ಪೂರ್ವ ಮುಂಗಾರು ಬೀಜ ಬಿತ್ತನೆ ಕಾರ್ಯವನ್ನು ಚುರುಕುಗೊಳಿಸಿದ್ದಾರೆ. ರೈತ ಸಂಪರ್ಕ ಕೇಂದ್ರಗಳಲ್ಲಿ ಬೀಜ ವಿತರಣೆಗೆ ಜಿಲ್ಲಾಡಳಿತ ಸಜ್ಜಾಗಿದ್ದು, ರೈತರು ಮುಂಗಾರು ಸಿದ್ಧತೆಗೆ ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ಕೋಲಾರ ಜಿಲ್ಲೆ ಮುಖ್ಯವಾಗಿ ಪ್ರಧಾನವಾಗಿ ಕೃಷಿ ಪ್ರಧಾನವಾದಂತಹ ಜಿಲ್ಲೆ. ನಮ್ಮ ಜಿಲ್ಲೆಯ ಐದು ತಾಲೂಕುಗಳಲ್ಲಿ ಮಳೆಯಾಶ್ರಿತ ಪ್ರದೇಶವಾಗಿ ಕೃಷಿಯನ್ನು ರೈತರು ಕೈಗೊಳ್ತಾರೆ. ವಾಡಿಕೆಯಂತೆ ನಮ್ಮಲ್ಲಿ ಕೃಷಿ ಪ್ರಧಾನವಾಗಿದ್ದು ವಾಡಿಕೆ ಮಳೆ ಸರಾಸರಿ ಏಳ್ನೂರ ಮೂವತ್ತೈದು ಮಿಲಿಮೀಟರ್ ಇರುತ್ತೆ. ಅದರಂತೆ ಕಳೆದ ಸಾಲಿನಲ್ಲಿ ನಮಗೆ ಆರುನೂರ ತೊಂಬತ್ತೈದು ಮಿಲಿಮೀಟರಷ್ಟು ಮಳೆಯಾಗಿದೆ. ಆದರೆ ಈ ಥರ ಮಳೆ ಆಗಿದ್ರೂ ಕೂಡ ನಮಗೆ ಸಕಾಲದಲ್ಲಿ ಮಳೆ ಬರದೇ ಇರೋ ಕಾರಣ ಕಳೆದ ಸಾಲಿನಲ್ಲಿ ಅಂದರೆ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಅಷ್ಟೊಂದು ಆಶಾದಾಯಕವಾಗಿ ನಮಗೆ ಇಳುವರಿ ಬರಲಿಲ್ಲ. ಆದರೂ ನಮ್ಮ ನಾರ್ಮಲ್ ಈಲ್ಡ್ಗಿನ್ನ ಒಂದು ತರ್ಟಿ ಫಾರ್ಟಿ ಪರ್ಸೆಂಟಷ್ಟು ಕಡಿಮೆನೇ ನಮ್ಮ ಇಳುವರಿ ಬಂದಿದೆ. ಆ ಬಿತ್ತನೆಯು ಕೂಡ ನಮ್ಮ ಎಕ್ಸ್ಪೆಕ್ಟೆಡ್ ಏನಿತ್ತು ಟಾರ್ಗೆಟೆಡ್ ಗುರಿ ಅದಕ್ಕಿಂತ ಫಿಫ್ಟಿ ಪರ್ಸೆಂಟ್ ಅಷ್ಟೇ ಬಿತ್ತನೆ ಪ್ರದೇಶ ಆಗಿತ್ತು. ಈ ಎಲ್ಲ ಬೆಳೆಗಳಿಗೆ ಅವಶ್ಯಕವಾಗಿರುವಂತೆ ರಾಗಿ, ತೊಗರಿ, ಅಲಸಂದೆ, ನೆಲಗಡಲೆ ಇವುಗಳಿಗೆ ಬೇಡಿಕೆಗೆ ಅನುಗುಣವಾಗಿ ನಾವು ಬಿತ್ತನೆ ಬೀಜಗಳನ್ನು ಸ್ಟಾಕ್ ಮಾಡ್ತಾ ಇದ್ದೀವಿ. ಅಂದರೆ ಸಂಬಂಧಪಟ್ಟ ಸಂಸ್ಥೆಗಳಿಗೆ ಈಗಾಗಲೇ ಇಂಡೆಂಟ್ ಪ್ಲೇಸ್ ಮಾಡಿದ್ದೀವಿ. ಈಗ ಮೇ ಹದಿನೈದರ ನಂತರ ಮಳೆ ಬೀಳೋದನ್ನು ನೋಡಿಕೊಂಡು ರೈತರು ಬಿತ್ತನೆಯನ್ನು ಶುರು ಮಾಡ್ಕೋತಾರೆ. ಸೊ ಅವ್ರುಗಳಿಗೆ ಬೇಕಾಗಿರುವಂಥ ಸಲಹೆ ಸೂಚನೆಗಳು ಅಂದರೆ ಬಿತ್ತನೆಗೆ ಮುಂಚೆ ಏನು ಮಾಡಬೇಕು, ಬಿತ್ತನೆ ಕಾಲದಲ್ಲಿ ಏನು ಮಾಡಬೇಕು, ಮತ್ತು ಬಿತ್ತನೆ ಯಾವ ನಿಮ್ಮದು ಈ ಯಾವ ವೆರೈಟಿಗಳನ್ನು ತಗೊಂಡ್ರೆ ಎಷ್ಟು ಇಳುವರಿ ಬರುತ್ತೆ, ಎಷ್ಟು ಡ್ಯೂರೇಷನ್ ಇರುತ್ತೆ ಅನ್ನೋ ಸೂಚನೆಗಳನ್ನು ಮತ್ತು ಕರಪತ್ರಗಳನ್ನು ಮಾಡಿಸಿ ನಮ್ಮ ಎಲ್ಲ ರೈತ ಸಂಪರ್ಕ ಕೇಂದ್ರಗಳ ಮೂಲಕ ಮತ್ತು ನಮ್ಮ ಸಹಾಯಕ ಕೃಷಿ ನಿರ್ದೇಶಕರ ಕಚೇರಿ ತಾಲೂಕು ಇವರುಗಳ ಮೂಲಕ ನಾವು ಪ್ರಚಾರವನ್ನು ಕೈಗೊಳ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟ ಈ ಬೆಳೆಗಳಿಗೆ ಏನೇನು ಅವಶ್ಯಕತೆವಾಗಿರುವಂತೆ ಆದಂಥ ರಸಗೊಬ್ಬರಗಳನ್ನು ನಾವು ಈಗಾಗಲೇ ಸ್ಟಾಕ್ ಮಾಡಿದ್ದೀವಿ. ಇದಕ್ಕೆ ಈಗ ಇದುವರೆಗೂ ನಮಗೆ ಏನು ಬೇಡಿಕೆಯಂತೆ ನಮಗೆ ರಸಗೊಬ್ಬರ ಬೇಕಾಗಿತ್ತು ಅಷ್ಟು ರಸಗೊಬ್ಬರ ನಮ್ಮಲ್ಲಿ ಸ್ಟಾಕ್ ಇದೆ. ಹದಿನೈದು ಸಾವಿರ ಕ್ವಿಂಟ ಮೆಟ್ರಿಕ್ ಟನ್ನಷ್ಟು ರಸಗೊಬ್ಬರಗಳು, ವಿವಿಧ ರೀತಿಯ ರಸಗೊಬ್ಬರಗಳು ನಮ್ಮ ಜಿಲ್ಲೆಯಾದ್ಯಂತ ವಿವಿಧ ನಮ್ಮ ಸೊಸೈಟಿಗಳಲ್ಲಾಗ್ಬೋದು, ನಮ್ಮ ಬಫರ್ ಸ್ಟಾಕ್ಗಳಲ್ಲಾಗ್ಬೋದು ಅಥವಾ ಡೀಲರ್ಗಳಲ್ಲಾಗ್ಬೋದು ಎಲ್ಲ ಸಫಿಷಿಯೆಂಟ್ ಗೊಬ್ಬರವನ್ನು ಸ್ಟಾಕ್ ಮಾಡಲಾಗಿದೆ. ರೈತರಿಗೆ ಈಗ ಬಿತ್ತನೆ ಬೀಜವನ್ನು ಶೇಕಡ ಐವತ್ತರ ಪರ್ಸೆಂಟ್ ಅಂತ ಸಬ್ ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ವಿತರಣೆ ಮಾಡಲಾಗುತ್ತೆ. ಮುಖ್ಯವಾಗಿ ನಾವು ವಿತರಣೆ ಮಾಡುವಂಥದ್ದು ರಾಗಿ, ತೊಗರಿ, ನೆಲಗಡಲೆ, ಅಲಸಂದೆ ಇವು ಬ ಮುಖ್ಯವಾಗಿ ನಾವು ವಿತರಣೆ ಮಾಡ್ತೇವೆ. ರೈತರು ರಿಯಾಯಿತಿ ದರದಲ್ಲಿ ಬಿತ್ತನೆ ಬೀಜಗಳನ್ನು ಪಡೆಯಲು ಮುಖ್ಯವಾಗಿ ಪ್ರತಿಯೊಂದು ರೈತರು ಎಫ್ ಐ ಡಿಯನ್ನು ಮಾಡಿಸ್ಬೇಕು. ಎಫ್ ಐ ಡಿ ಅಂತ ಹೇಳಿದ್ರೆ ನಮ್ಮದು ಫ್ರೂಟ್ಸ್ ಅನ್ನೋ ಒಂದು ತಂತ್ರಾಂಶ ಇದೆ. ಆ ತಂತ್ರಾಂಶದಲ್ಲಿ ರೈತರ ಸಕಲ ಮಾಹಿತಿ ಅಂದರೆ ರೈತ ಯಾವ ಊರಾಗ್ಬೋದು, ಎಷ್ಟು ಎಕರೆ ಜಮೀನನ್ನು ಹೊಂದಿರ್ತಾರೆ, ಮತ್ತು ಅದರಲ್ಲಿ ಯಾವ್ಯಾವ ಬೆಳೆಗಳನ್ನು ಬೆಳೀತಾರೆ, ಮತ್ತು ಸರ್ಕಾರದಿಂದ ಯಾವ್ಯಾವ ಸವಲತ್ತನ್ನು ಪಡೆದಿರ್ತೀರಾ ಅನ್ನೋದನ್ನು ನಾವು ಅದರಲ್ಲಿ ರಿಜಿಸ್ಟರ್ ಮಾಡಲಿಕ್ಕೋಸ್ಕರ ಪ್ರತಿಯೊಂದು ರೈತನಿಗೂ ಈಗ ನಮಗೆಲ್ಲರಿಗೂ ಆಧಾರ್ I D ಹೇಗಿರುತ್ತೆ ಅದೇ ಥರ ರೈತರಿಗೆ ಎಫ್ ಐ ಡಿ ಅಂತ ಹೇಳಿಬಿಟ್ಟು ಮಾಡ್ತಾ ಇದ್ದಾರೆ ಸರ್ಕಾರದಿಂದ.
ಆ ಎಫ್ ಐ ಡಿಯನ್ನು ಹೊಂದೋದು ಅತಿ ಮುಖ್ಯವಾಗಿರುತ್ತೆ. ಸೊ ರೈತರು ಅದನ್ನು ಎಫ್ ಐ ಡಿಯನ್ನು ಹೊಂದಬೇಕು. ಅದ್ರ ಜೊತೆಗೆ ಕೆಲವು ದಾಖಲೆಗಳನ್ನು ಕೇಳ್ತೀವಿ ನಾವು. ಅಂದರೆ ತಾವ್ರ ತಾವೇನಾದರೂ ಪರಿಶಿಷ್ಟ ಜಾತಿ, ಪಂಗಡ ಮತ್ತು ನೀವು ಎಫ್ ಐ ಡಿ ಮಾಡಿಸಿದ್ದೇ ಆಗಿರೋದ್ರಿಂದ ನಾವು ಆರ್ ಟಿ ಸಿಯನ್ನು ಕೇಳೋದಿಲ್ಲ. ಆರ್ ಟಿ ಸಿ ಮತ್ತು ಅದರಲ್ಲಿನೇ ರೆಕಾರ್ಡ್ ಆಗಿರುತ್ತೆ. ನೀವು ಜಸ್ಟ್ ಒಂದು ಕಾಪಿ ಕೊಟ್ಟರೆ ಸಾಕು, ನಾವು ಪ್ರತಿ ಸಲ ಕೇಳೋದಿಲ್ಲ. ಸೊ ಇಷ್ಟೆಲ್ಲ ಅನುಕೂಲ ಇರೋದ್ರಿಂದ ರೈತ ಎಫ್ ಐ ಡಿಯನ್ನು ಮಾಡಿಸ್ಕೊಳ್ಳಿ. ಮತ್ತು ರಿಯಾಯಿತಿ ಪರ ದರದಲ್ಲಿ ತಮ್ಮ ಸೌಲಭ್ಯ ಸವಲತ್ತುಗಳನ್ನು ಎಲ್ಲ ಪಡೆಯಲು ಅವಕಾಶವಿರುತ್ತದೆ. ನಾವು ಈಗ ರಿಯಾಯಿತಿ ದರದಲ್ಲಿ ತೊಗರಿ, ರಾಗಿ, ಅಲಸಂದೆ ಮತ್ತು ನೆಲಗಡಲೆಯನ್ನು ನಾವು ವಿತರಣೆ ಮಾಡ್ತಾ ಇದ್ದೀವಿ. ಎಲ್ಲ ರೈತರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಿ. ಮತ್ತು ಹಾಗಾಗಿ ನಾವು ಇದರಲ್ಲಿ ನಾವು ಇಲಾಖೆ ವತಿಯಿಂದ ಸರ್ಟಿಫೈಡ್ ಸೀಡ್ಸ್ ಅಂತ ಏನು ಹೇಳ್ತೀವಿ, ಬಿತ್ತನೆಗೆ ಇವುದು ನಿಮಗೆ ಯಾವುದೇ ರೀತಿಯ ತಾವು ಬೇರೆ ಕಡೆಯಿಂದ ಬೀಜಗಳನ್ನ ಪಡೆದುಕೊಂಡಲ್ಲಿ ಅದರಲ್ಲಿ ಯಾವುದೇ ರೀತಿಯ ಪರೀಕ್ಷೆಗಳಾಗಲಿ ಅಥವಾ ಬಿತ್ತನೆ ಇಷ್ಟು ಪರ್ಸೆಂಟ್ ಆಗಬೇಕು ಅಂತ ಇರುತ್ತೆ, ಮೊಳಕೆ ಇಷ್ಟು ಪರ್ಸೆಂಟ್ ಬರಬೇಕು ಅಂತಿರುತ್ತೆ, ಅವುಗಳ ಪರೀಕ್ಷೆ ಆಗಿರೋದ್ರಿಂದ ಇದು ಸರ್ಟಿಫೈಡ್ ಸೀಡ್ಸ್ ಅಂತ ಏನು ನಾವು ಕೊಟ್ಟಿರ್ತೀವಿ ಅದರಲ್ಲಿ ಎಲ್ಲ ಶೇಕಡ ತೊಂಬತ್ತೆಂಟು ಪರ್ಸೆಂಟಷ್ಟು ಮೊಳಕೆ ಒಡೆಯುವ ಅಂಶ ಇರುತ್ತದೆ. ಹಾಗಾಗಿ ಸಕಲವಾಗಿ ಅದು ಯಾವುದೇ ರೀತಿ ಫೇಲ್ಯೂರ್ ಆಗೋದಿಲ್ಲ ಮತ್ತು ವೆರೈಟಿಗಳ ಮಿಕ್ಸಪ್ ಇರೋದಿಲ್ಲ. ಈ ಥರ ವೆರೈಟಿ ಅಂತ ಹೇಳಿದ್ರೆ ಇದನ್ನೇ ಕೊಡ್ತೀವಿ. ಅದು ಏನು ಎಫೆಕ್ಟ್ ಆಗುತ್ತೆ ಅಂದರೆ ಬೆಳೆ ಬೆಳೆಯುವಾಗ ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ನೀವು ಬೆಳೆಗಳನ್ನು ಕಟಾವಿಗೆ ಬರೋ ಟೈಮಲ್ಲಿ ಒಂದೊಂದು ಒಂದೊಂದು ಟೈಮಲ್ಲಿ ಹಾರ್ವೆಸ್ಟಿಂಗ್ ಬರುತ್ತೆ, ಆವಾಗ ನಿಮಗೆ ತೊಂದರೆ ಆಗುತ್ತೆ. ಹಾಗಾಗಿ ಇಲಾಖೆಯಲ್ಲಿ ಸರ್ಟಿಫೈಡ್ ಸೀಡ್ಸ್ ಅಂತ ಏನು ಕೊಡ್ತೀವಿ ಅವುಗಳನ್ನೇ ಪಡೆದು ನೀವೆಲ್ಲರೂ ಬಿತ್ತನೆಯನ್ನು ಕೈಗೊಳ್ಳಿ. ಸೊ ಈಗ ಬೆಳೆಗಳನ್ನ ಪಡೆದು ನೀವು ಏನು ಬಿತ್ತನೆ ಮಾಡ್ತೀರಾ, ಸಕಾಲದಲ್ಲಿ ಏನೇನು ಅದಕ್ಕೆ ತಾಂತ್ರಿಕವಾಗಿ ಮಾರ್ಗದರ್ಶನ ಬೇಕು, ಇದಕ್ಕಾಗಿ ನಾವು ಆಗಿಂದಾಗೆ ಪ್ರಸಾರವನ್ನು ಮಾಡ್ತೇವೆ. ಇಲ್ಲಾಂದರೆ ನಮ್ಮ ಹತ್ತಿರದ ರೈತ ಸಂಪರ್ಕ ಕೇಂದ್ರಗಳಲ್ಲಿ ಮಾಹಿತಿಯನ್ನು ನೀಡ್ತೀವಿ. ತಾವು ಯಾವುದೇ ರೀತಿಯ ಸಲಹೆ ಮತ್ತು ಸೂಚನೆಗಳು ಬೇಕಾದರೆ ನೀವು ಸಂಪರ್ಕಿಸಬಹುದು, ದೂರವಾಣಿ ಮುಖಾಂತರವಾಗಲಿ ಅಥವಾ ಹತ್ತಿರದ ನಮ್ಮ ಕಚೇರಿಗಳಲ್ಲಾಗಲಿ ಸಂಪರ್ಕಿಸಬಹುದು.
ರೈತ ಬಾಂಧವರು ಇಲಾಖೆಯಿಂದ ವಿತರಿಸಲಾಗುವ ಪ್ರಮಾಣೀಕೃತ ಬಿತ್ತನೆ ಬೀಜಗಳನ್ನೇ ಬಿತ್ತನೆಗೆ ಬಳಸುವುದು ಸೂಕ್ತ. ಬೆಳೆ ಬೆಳೆದ ನಂತರ ಬೆಳೆ ವಿಮೆ ಮಾಡಿಸುವುದು ಅತಿ ಮುಖ್ಯ ಎನ್ನುವ ತಜ್ಞರು ಇದರ ಬಗ್ಗೆ ವಿವರಿಸಿದ್ದು ಹೀಗೆ.
ತಾವು ಬೆಳೆ ಬೆಳೆಯೋದೇನೋ ಸರಿ, ಬೆಳೆ ಬೆಳೆದ ನಂತರ ಈ ಎಲ್ಲ ಬೆಳೆಗಳಿಗೂ ಬೆಳೆ ವಿಮೆ ಮಾಡಿಸೋದು ಅತಿ ಮುಖ್ಯವಾಗಿರುತ್ತೆ. ಯಾಕೆ ಅಂದರೆ ನಿಮಗೆ ಈಗ ಗೊತ್ತಾಗೋದಿಲ್ಲ, ಬೆಳೆ ಚೆನ್ನಾಗೇ ಇದೆ, ಮಳೆ ಚೆನ್ನಾಗಿ ಆಗ್ತಿದೆ ಅಂತ ಹೇಳ್ತೀವಿ. ತಮಗೆಲ್ಲರಿಗೂ ಗೊತ್ತಿರುವಂತೆ ಕೃಷಿ ಅನ್ನೋದು ಹವಾಮಾನ ಆಧಾರಿತ ಬೆಳೆ. ಯಾವುದೇ ಟೈಮಲ್ಲಿ ಏನಾಗ್ಬೋದು ಅಂತ ನಮ್ಗೆ ಯಾರಿಗೂ ಪ್ರಿಡಿಕ್ಷನ್ ಇರೋದಿಲ್ಲ. ಹಾಗಾಗಿ ಚೆನ್ನಾಗಿ ಬಿತ್ತನೆ ಆಗುತ್ತೆ, ಚೆನ್ನಾಗಿ ಫಸಲು ಬರುತ್ತೆ, ಇನ್ನು ಹಾರ್ವೆಸ್ಟಿಂಗ್ ಟೈಮಲ್ಲಿ ಬೇಕಾದರೂ ಏನಾದರೂ ಆಗ್ಬೋದು. ಹಾಗಾಗಿ ಇವುಗಳನ್ನೆಲ್ಲ ತಡೆಗಟ್ಟಲಿಕ್ಕೋಸ್ಕರ ನೀವು ಬೆಳೆ ವಿಮೆಯನ್ನು ಕಡ್ಡಾಯವಾಗಿ ಮಾಡಿಸಿ. ನಾವು ಸಕಾಲದಲ್ಲಿ ಬೆಳೆ ವಿಮೆ ಮಾಡಿಸಿ ಅಂತ ಹೇಳ್ಬಿಟ್ಟು ನಾವು ಆ ಡೇಟ್ಗಳನ್ನು ಕೊಡ್ತೀವಿ. ಆ ಡೇಟ್ಗಳಿಗೆ ಮುಂಚಿತವಾಗಿ ನೀವು ಕಟ್ಟೋದ ಹಣ ಕೇವಲ ಇನ್ನೂರು ಇನ್ನೂರೈವತ್ತು ರೂಪಾಯಿ.
ಕೆಲವು ನೂರ ಮೂವತ್ತು ರೂಪಾಯಿಯಿಂದ ಹಿಡಿದು ನಾವು ಕಟ್ಟಿಸ್ತೀವಿ. ಅಂದರೆ ಇನ್ನು ಉಳಿದ ವಿಮೆ ಮೊತ್ತವನ್ನು ಸರ್ಕಾರವೇ ಭರಿಸ್ತದೆ. ಸೊ ಹಾಗಿರುವಾಗ ರೈತರಿಗೆ ಬೀಳುವಂಥದ್ದು ಕೇವಲ ಒನ್ ಬೈ ಏಯ್ಟಿ ಆ ಥರ ಪರ್ಸೆಂಟೇಜ್ ವೈಸ್ ನೋಡ್ಕೊಳಕ್ ಹೋದರೆ ತುಂಬ ಕನಿಷ್ಠವಾಗಿರುತ್ತೆ. ಸೊ ಈ ಕನಿಷ್ಠ ಮೊತ್ತ ಕಟ್ಟೋದ್ರಿಂದ ನಿಮ್ಮದು ಎಂಟೈರ್ ಬೆಳೆ ಪ್ರೊಟೆಕ್ಷನ್ ಆಗುತ್ತೆ.
ಇಲಾಖೆಯ ವತಿಯಿಂದ ಬೆಳೆ ಸಮೀಕ್ಷೆಯನ್ನು ಕೈಗೊಳ್ಳಲಾಗುತ್ತದೆ. ರೈತರು ತಾವು ಬೆಳೆದ ಬೆಳೆಯ ವಿವರಗಳನ್ನು ಆಪ್ನಲ್ಲಿ ನಮೂದಿಸಬೇಕು. ಇದರ ಮೂಲಕ ಬೆಳೆ ವಿಮೆ ಅಂದಾಜು ಮಾಡಿ ಅನುದಾನ ವಿತರಣೆ ಮಾಡಲು ಅನುಕೂಲವಾಗುತ್ತದೆ ಎನ್ನುತ್ತಾರೆ ತಜ್ಞರು.
ರೈತರು ಒಮ್ಮೆ ಬೆಳೆಯನ್ನು ಬಿತ್ತನೆ ಮಾಡಿದ್ದಾದಮೇಲೆ ಬೆಳೆಗೆ ಬೆಳೆಯನ್ನು ನಾವು ಇಲಾಖೆ ವತಿಯಿಂದ ಕ್ರಾಪ್ ಸರ್ವೆ ಅಂತ ಏನು ಹೇಳ್ತೀವಿ, ಬೆಳೆ ಸಮೀಕ್ಷೆಯನ್ನು ಕೈಗೊಳ್ತೀವಿ. ಬೆಳೆ ಸಮೀಕ್ಷೆ ಅತಿ ಮುಖ್ಯವಾಗಿರುತ್ತದೆ. ಎಲ್ಲ ರೈತರು ಸಹಕಾರ ಮಾಡಬೇಕು ಅದಕ್ಕೋಸ್ಕರ ಅಂತ ಆ ಆ್ಯಪಲ್ಲಿ ರೈತರೇ ಸ್ವತಃ ತಮ್ಮ ಬೆ ಯಾವ ಬೆಳೆಯನ್ನು ಬೆಳೆದಿರ್ತೀವಿ ಅಂತ ನಮೂದು ಮಾಡಲಿಕ್ಕೆ ಅವಶ್ಯಕ ಅನುಕೂಲ ಆಗಿರುತ್ತೆ. ಅಂದರೆ ತಾವಾಗಿಯೇ ಅವರು ನಮೂದು ಮಾಡ್ಕೋಬೋದು, ಅದೊಂದು ಅವಕಾಶ ಇರುತ್ತೆ. ಒಂದು ವೇಳೆ ರೈತರೇನಾದರೂ ಮಾಡೋಕ್ಕಾಗಲಿಲ್ಲ ಅಂತ ಹೇಳಿದ್ರೆ ನಮ್ಮಲ್ಲಿ ಪಿ ಆರ್ಸ್ ಅಂತ ಮಾಡಿರ್ತೀವಿ, ಅಂದರೆ ಪ್ರೈವೇಟ್ ರೆಸಿಡೆಂಟ್ಸ್ ಅಂತ ವಿಲೇಜಲ್ಲಿ ಒಬ್ಬರನ್ನ ಐಡೆಂಟಿಫೈ ಮಾಡಿ ಅವರಿಗೆ ತರಬೇತಿಯನ್ನು ನೀಡಿರ್ತೀವಿ. ಯಾವುದೇ ಆ್ಯಂಡ್ರಾಯ್ಡ್ ಮೊಬೈಲ್ ಇದ್ದರೆ ಸಾಕು, ಆ ಅದರ ಸಹಾಯದಿಂದ ತಮ್ಮ ಜಮೀನಲ್ಲಿ ಯಾವ ಬೆಳೆ ಬೆಳೆದಿದ್ದೀವಿ, ಎಷ್ಟು ಎಕ್ಸ್ಟೆಂಟಾಗಿ ಬೆಳೆದಿದ್ದೀವಿ ಅನ್ನೋದನ್ನು ನಮೂದು ಮಾಡ್ಕೋಬೋದು. ಸೊ ಇದು ಯಾವುದಕ್ಕೆ ನಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿದ್ರೆ, ನಾವು ಯಾವುದೇ ಈ ಥರ ಈಗ ನೀವು ಬೆಳೆ ವಿಮೆ ಕಟ್ಟಿರ್ತೀರ, ಆ ಬೆಳೆ ವಿಮೆ ಯಾವ ಯಾವ ಪ್ರದೇಶದಲ್ಲಿ ಯಾವ್ಯಾವ ಬೆಳೆ ಇತ್ತು, ಯಾವ್ಯಾವ ಪ್ರದೇಶಕ್ಕೆ ಯಾವ್ಯಾವ ರೈತರಿಗೆ ನಾವು ಹಂಚಿಕೆ ಮಾಡಬೇಕು ಅನ್ನೋದನ್ನು ನಾವು ಅಂದಾಜು ಮಾಡಲು ಮತ್ತು ಅನುದಾನವನ್ನು ವಿತರಣೆ ಮಾಡಲು ಅನುಕೂಲ ಆಗಿರುತ್ತದೆ. ಹಾಗಾಗಿ ಎಲ್ಲ ರೈತರು ತಾವು ತಾವು ಬೆಳೆದಂಥ ತಮ್ಮ ಜಮೀನಲ್ಲಿ ಬೆಳೆದಂಥ ಬೆಳೆಯನ್ನು ಬೆಳೆ ಸಮೀಕ್ಷೆ ಅನ್ನೋ ಆ್ಯಪಲ್ಲಿ ತಾವು ನಮೂದು ಮಾಡ್ಕೋಬೇಕು. ಇದರ ಜೊತೆಲಿ ಹೇಳೋದಂತ ಹೇಳಿದ್ರೆ, ಕೃಷಿ ಇಲಾಖೆಯಿಂದ ನಾವು ಕಾಲಕಾಲಕ್ಕೆ ತರಬೇತಿಗಳನ್ನು ಕೊಡ್ತೇವೆ. ಆ ತರಬೇತಿಗಳನ್ನು ನಾವು ನಾವು ಯಾವಾಗ ಎಲ್ಲಿ ನೀಡುತ್ತೇವೆ ಅಂತ ಹೇಳ್ಬಿಟ್ಟು ನಾವು ತಮಗೆ ತಿಳಿಸ್ಕೊಡ್ತೀವಿ. ಎಲ್ಲರೂ ದಯವಿಟ್ಟು ತಾವು ತರಬೇತಿಗಳಲ್ಲಿ ಭಾಗವಹಿಸಿ ಅದರ ಅನುಕೂಲವನ್ನು ಪಡೆದುಕೊಳ್ಬೇಕು.
ಬೇಸಿಗೆಯಲ್ಲಿ ಬೆಳೆಗಳನ್ನು ರಕ್ಷಿಸುವುದು ದೊಡ್ಡ ಸವಾಲಾಗಿದ್ದು, ಹೆಚ್ಚಿನ ತಾಪಮಾನ, ಬರ ಮತ್ತು ಕೀಟಗಳಿಂದಾಗಿ ಬೆಳೆಗಳನ್ನು ರಕ್ಷಿಸಲು ಏನೆಲ್ಲ ಕ್ರಮಗಳನ್ನು ಕೈಗೊಳ್ಳಬೇಕು ಎನ್ನುವ ಕುರಿತು ತಜ್ಞರು ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ.
ನಿಮಗೆ ಗೊತ್ತಿರೋಂಗೆ ಈ ವರ್ಷ ಎಲ್ಲ ಕಡೆನೂ ನಮಗೆ ಬೇಸಿಗೆ ಅಭಾವ ಜಾಸ್ತಿ ಆಗಿದೆ ಮತ್ತು ಮಳೆ ಪ್ರಮಾಣ ಕೂಡ ಇನ್ನ ಇನ್ನೂ ಶುರುವಾಗದೇ ಇರೋದ್ರಿಂದ ಬಿಸಿ ಗಾಳಿ ಹಾಗೂ ನೀರಿನ ಬೇಡಿಕೆ ಕೂಡ ಅತಿ ಹೆಚ್ಚಾಗಿರೋದ್ರಿಂದ ಕೃಷಿಯಲ್ಲಿ ನೀರನ್ನ ಯಾವ ರೀತಿ ಸದ್ಬಳಕೆ ಮಾಡ್ಕೋಬೇಕು ಮತ್ತು ಈ ರೀತಿ ಒಂದು ಬೇಸಿಗೆ ಅಥವಾ ತೀವ್ರವಾಗಿರುವಂಥ ಬಿಸಿ ಶಾಖವನ್ನು ಯಾವ ರೀತಿ ನಿರ್ವಹಣೆ ಮಾಡ್ಕೋಬೇಕು ಮತ್ತು ಗಿಡಗಳನ್ನ ಅಥವಾ ಬೆಳೆ ಬೆಳೆನ ಯಾವ ರೀತಿ ನಾವು ಒಂದು ನಿರ್ವಹಣೆ ಕ್ರಮಗಳನ್ನ ಅರ್ವ ಅನ್ವ ಅಳವಡಿಸ್ಕೊಂಡು ಯಾವ ರೀತಿ ನಾವು ಒಳ್ಳೆ ಉತ್ತಮವಾದ ಇಳುವರಿ ಪಡಿಬೇಕಂತ ಹೇಳ್ಬಿಟ್ಟು ಒಂದೊಂದಾಗಿ ಚರ್ಚೆ ಮಾಡ್ಕೊಂಡು ಹೋಗೋಣ. ಮೊದಲಿಗೆ ಬೇಸಿಗೆ ಕಾಲದಲ್ಲಿ ನಮಗೆ ನೀರನ್ನ ಕೊಟ್ಟಾಗ ಆ ನೀರಿನ ಬೇಡಿಕೆ ಕೂಡ ಜಾಸ್ತಿ ಇದ್ದು ಅದನ್ನು ಯಾವ ರೀತಿ ನಾವು ಮಾಡ್ಕೋಬೇಕಪ್ಪ ಅಂತ ಹೇಳಿದ್ರೆ, ಯಾವುದೇ ಬೆಳೆಗಾಗಿರ್ಬೋದು ಮೊದಲಿಗೆ ನೀವು ಒದಕೆ ಅಂತ ಹೇಳ್ತೀವಿ, ಅಂತ ಹೇಳಿದ್ರೆ ಮಲ್ಚಿಂಗ್ ಅಂತೇಳಿ. ಸೊ ಇದರಲ್ಲಿ ಈಗ ತರಕಾರಿ ಬೆಳೆ ಬೆಳೀತಾ ಇರ್ತೀರಿ, ನಿಮಗೆಲ್ಲ ಚೆನ್ನಾಗಿ ಗೊತ್ತಿರುತ್ತೆ. ಪ್ಲಾಸ್ಟಿಕ್ ಮಲ್ಚಿಂಗ್ ಕೂಡ ಮಾಡ್ತಾ ಇರ್ತಾರೆ. ಈಗ ಹಣ್ಣಿನ ಬೆಳೆಗಳೇನಾದ್ರು ಇದ್ದು, ಈಗ ಮಾವು ಮಾವಿನ ಬೆಳೆ ಮಾವಿನ ಬೆಳೆಯಲ್ಲಿ ಮಾವು ಕಾಯಿದ್ದು ಅಲ್ಲಿ ನೀವೇನಾದ್ರು ನೀರೇನಾದ್ರು ನೀರು ಉಣಿಸ್ತಾ ಇದ್ದಲ್ಲಿ ಆ ನೀರನ್ನ ಹಾವಿ ಹೋಗದೆ ಅಂತ ತಡಿಬೇಕು ಅಂತ ಹೇಳಿದಾಗ ಯಾವುದಾದ್ರೂ ಆಯಿತು, ಕೃಷಿಯಲ್ಲಿ ಮಣ್ಣಿನಲ್ಲಿ ಕೊಳ್ತೋಗುವಂಥ ವಸ್ತುಗಳು, ಸಾವಯವ ವಸ್ತುಗಳು, ಹುಲ್ಲಾಗಿರ್ಬೋದು ಅಥವಾ ಕ ಬೆಳೆನ ಉಳುವಿಕೆಗಳಾಗಿರ್ಬೋದು, ಸೊ ಇಂಥವನ್ನೆಲ್ಲನೂ ಮರಗಳ ಸುತ್ತಲೂ ಹಾಕೋದ್ರಿಂದ, ಅಂದರೆ ಹೊದಿಕೆ ಹಾಕೋದ್ರಿಂದ ಸೊ ನಿಮಗೆ ನೀರಿನ ಅಂಶ ಏನು ಮಣ್ಣಿನಲ್ಲಿ ಇರುತ್ತೆ ಅದು ದೀರ್ಘ ದೀರ್ಘಕಾಲದಲ್ಲಿ ಇದ್ದು ಸೊ ಗಿಡಗಳಿಗೆ ರಕ್ಷಣೆ ಆಗುತ್ತೆ ಮತ್ತು ನೀರಿನ ಬಳಕೆ ಕೂಡ ಕಡಿಮೆ ಆಗುತ್ತೆ. ಇದು ಮೊದಲಿಗೆ ಎಲ್ಲ ರೈತರು ಕೂಡ ಕೃಷಿಯಲ್ಲಿ ಹೊದಿಕೆಗೆ ಜಾಸ್ತಿ ಪ್ರ ಒತ್ತನ್ನು ಕೊಡಬೇಕಾಗತ್ತೆ. ಎರಡನೇದಾಗಿ ಸಾವಯವ ಇಂಗಾಲ. ಸೊ ನಮ್ಮ ಒಂದು ಜಿಲ್ಲೆಯಲ್ಲಾಗಿರ್ಬೋದು ಅಥವಾ ಕರ್ನಾಟಕದಲ್ಲಾಗಿರ್ಬೋದು, ಆ ಮಣ್ಣಿನಲ್ಲಿ ಶೇಕಡ ಒಂದು ಎಪ್ಪತ್ತರಿಂದ ಒಂದು ಎಂಬತ್ತು ಪರ್ಸೆಂಟ್ ಅಷ್ಟು ಮಣ್ಣುಗಳು ನಮಗೆ ಸಾವಯವ ಇಂಗಾಲ ಅಥವಾ ಏನು ಪ್ರಮಾಣ ಬಹಳ ಕಡಿಮೆ ಇರುವಂಥದ್ದು ನಮ್ಮ ಕರ್ನಾ ಕೃಷಿ ಭೂಮಿಗಳಲ್ಲಿ ನಾವು ನೋಡಿದ್ದೇವೆ. ಇದನ್ನ ಪ್ರಮಾಣವನ್ನು ಹೆಚ್ಚಿಗೆ ಮಾಡ್ಕೋಬೇಕು. ಸೊ ಸಾಧ್ಯವಾದಷ್ಟು ರೈತರು ಸಾವಯವ ವಸ್ತುಗಳನ್ನ, ಸಾವಯವ ಗೊಬ್ಬರಗಳನ್ನ ಮಣ್ಣಿಗೆ ಅತಿ ಹೆಚ್ಚಾಗಿ ಸೇರಿಸೋದ್ರಿಂದ ಆ ಮಣ್ಣಿನಲ್ಲಿ ನೀರನ್ನ ಹಿಡಿದಿಟ್ಕೊಳ್ಳೋ ಪ್ರಮಾಣ ಹೆಚ್ಚಾಗುತ್ತೆ. ಅದೇ ರೀತಿ ಆ ಬಿಸಿಲಿನ ತಾಪಮಾನನ ತಡೀಲಿಕ್ಕೆ ಕೂಡ ಸಹಕಾರಿಯಾಗುತ್ತೆ. ಸೊ ಇದು ಎರಡನೇದಾಗಿ ರೈತರು ಅಳವಡಿಸ್ಕೋಬೇಕಾಗಿರೋಂಥದ್ದು. ಮತ್ತೆ ಇನ್ನೊಂದು ಮೂರನೇದಾಗಿ ಕ್ರಾಪ್ ಕವರ್ಸ್ ಅಂತ ಹೇಳ್ಬಿಟ್ಟು, ಅಂದ್ರೆ ಬೆಳೆ ಮೇಲೆನೆ ಹೊದಿಕೆ ಮಾಡುವಂಥದ್ದು. ಈ ಚಿತ್ರದಲ್ಲಿ ನೀವು ನೋಡ್ತಾ ಇದ್ದೀರಲ್ಲ, ಆ ಥರ ಕ್ರಾಪ್ ಕವರ್ಸ್ನ ಯೂಸ್ ಮಾಡ್ಕೋಬೋದು. ತರಕಾರಿ ಬೆಳೆ ಆಗಿರ್ಬೋದು ಅಥವಾ ಯಾವುದೇ ಒಂದು ಬೆಳೆ ಆಗಿರ್ಬೋದು. ಸೊ ಈ ಕ್ರಾಪ್ ಕವರ್ನ ಬಳಕೆ ಮಾಡೋದ್ರಿಂದ ನೀವು ಬೇಸಿಗೆಯಲ್ಲಿ ಏನು ಆ ಸೂರ್ಯನ ಕಿರಣಗಳ ತಾಪ ತಾಪಮಾನ ಇದೆ ಅಥವಾ ಒಂದು ಬಿಸಿ ಶಾಖ ಇದೆ, ಅದನ್ನು ಕೂಡ ನೀವು ತಡೆಗಟ್ಟಿ ಒಂದು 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 ಮೂವತ್ತು ದಿವಸ ತನಕ ನಿಮಗೆ ಒಂದು ಬೆಳೆನ ನೀವು ಉತ್ತಮವಾಗಿ ಬೆಳೆ ಬೆಳವಣಿಗೆಗೆ ಅನುಕೂಲ ಆಗುತ್ತೆ. ಈ ಕ್ರಾಪ್ ಕವರ್ ಬಳಕೆ ಮಾಡೋದ್ರಿಂದ ಎರಡು ನೀವು ಏನು ಪ್ರಾರಂಭಿಕ ಹಂತದಲ್ಲಿ ಕೀಟ ಮತ್ತು ರೋಗ ಬಾಧೆಗಳು ಏನು ಗಿಡಗಳಿಗೆ ಅಥವಾ ಬೆಳೆಗಳಿಗೆ ಬರುತ್ತೆ ಅದನ್ನು ಕೂಡ ನಾವು ನಿಯಂತ್ರಣದಲ್ಲಿ ಇಟ್ಕೋಬಹುದು. ಸೊ ಇನ್ನೊಂದು ಎರಡನೇದಾಗಿ ಜೊತೆಗೆ ನಿಮಗೆ ಇದರಲ್ಲಿ ಈ ಕ್ರಾಪ್ ಕವರ್ನ ಬಳಕೆ ಮಾಡೋದ್ರಿಂದ ಒಳ್ಳೆ ಗುಣಮಟ್ಟ ಗುಣಮಟ್ಟದ ಇಳುವರಿ, ಗುಣಮಟ್ಟದ ಬೆಳೆ ಬೆಳಿಬೋದು. ಜೊತೆಗೆ ನೀರಿನ ಸಂರಕ್ಷಣೆ ಕೂಡ ಈ ಒಂದು ಕ್ರಾಪ್ ಕವರ್ ಬಳಕೆ ಮಾಡೋದ್ರಿಂದ ನೀರಿನ ಬೇಡಿಕೆ ಕೂಡ ಕಡಿಮೆ ಆಗಿದ್ದು ನೀರಿನ ಸಂರಕ್ಷಣೆ ಜೊತೆಗೆ ನೀರಿನ ಸದ್ಬಳಕೆ ಕೂಡ ಚೆನ್ನಾಗಿ ಬಳಕೆ ಮಾಡ್ಕೋಬಹುದು. ಪುನಃ ಕೃಷಿಯಲ್ಲಿ ಹೈಡ್ರೋಜೆಲ್ ಅಂತೇಳಿ ಒಂದು ಕೆಮಿಕಲ್ ಇದೆ. ಸೊ ಆ ಕೃಷಿಯಲ್ಲಿ ಹೈಡ್ರೋಜೆಲ್ ಬಳಕೆ ಕೂಡ ನೀವು ಮಾಡ್ಕೋಬಹುದು. ಒಂದು ಎಕರೆಗೆ ಒಂದು ಯಾವುದಾದ್ರೂ ಒಂದು ಬೆಳೆ ಬೆಳೀತಾ ಇದ್ದಾರೆ ಅಂದ್ರೆ ಎರಡರಿಂದ ಒಂದು ಮೂರು ಕೆ ಜಿ ಪ್ರಮಾಣದಲ್ಲಿ ಕೃಷಿಯಲ್ಲಿ ಹೈಡ್ರೋಜೆಲ್ ಬಳಕೆ ಮಾಡೋದ್ರಿಂದ ಹೈಡ್ರೋಜೆಲ್ ನೀರಿನಲ್ಲಿ ನೀರನ್ನ ಹಿಡ್ಕೊಂಡು ಹಿಡಿದು ಹಿಡಿದಿಟ್ಕೊಳ್ಳೋ ಪ್ರಮಾಣ ಕೂಡ ನಿಮ್ಮ ಮಣ್ಣಿಗೆ ಹೆಚ್ಚಾಗುತ್ತೆ. ಈಗ ಒಂದು ಗ್ರಾಮ್ ಹೈಡ್ರೋಜೆಲ್ ಇತ್ತು ಅಂತ ಹೇಳಿದ್ರೆ ಒಂದು ನೂರರಿಂದ ನೂರ ಐವತ್ತು ಪಟ್ಟು ನೀರನ್ನ ಹಿಡಿದಿಟ್ಕೊಳುತ್ತೆ ಅಂತ ಹೇಳಿದ್ರೆ ನೂರ ಐವತ್ತು ಎಮ್ ಎಲ್ ತನಕ ನಿಮಗೆ ನೀರನ್ನ ಹಿಡಿದಿಟ್ಕೊಳುತ್ತೆ. ಇದ್ರ ಮುಖ್ಯವಾಗಿ ಏನಪ್ಪಾ ಅಂತ ಹೇಳಿದ್ರೆ ಮಣ್ಣಿನಲ್ಲಿ ಯಾವಾಗ ನೀರಿನ ಅಂಶ ಕಡಿಮೆ ಆಗುತ್ತೋ ಅವಾಗ ನೀರನ್ನ ಬಿಡುಗಡೆ ಮಾಡುತ್ತೆ. ಇದರಿಂದ ನೀರು ಪೋಲಾಗುವಂಥದ್ದು ಕೂಡ ನಾವು ಕಡಿಮೆ ಮಾಡ್ಕೋಬಹುದು. ಸೊ ಜೊತೆಗೆ ಕೃಷಿಯಲ್ಲಿ ಬಯೋಚಾರ್ ಅಂತೇಳಿ, ಇದಂದ್ರೆ ಜೈವಿಕ ಇದ್ದಿಲು ಕೂಡ ಅಂತಾನೂ ಹೇಳ್ತೀವಿ. ಇದು ಕೂಡ ನೀವು ಬಳಕೆ ಮಾಡೋದ್ರಿಂದ ಕೃಷಿಯಲ್ಲಿ ಮೂರು ವರ್ಷಕ್ಕೆ ಒಂದ್ಸಲಿ ಒಂದು ಆರು ಟನ್ ಅಷ್ಟು ನೀವು ಜೈವಿಕ ಇದ್ದಿಲನ್ನ ಭೂಮಿಗೆ ಮಣ್ಣಿಗೆ ಸೇರಿಸೋದ್ರಿಂದ ಮಣ್ಣಿನಲ್ಲಿ ನೀರನ್ನ ಹಿಡಿದಿಟ್ಕೊಳ್ಳೋ ಪ್ರಮಾಣ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ಸಾವಯವ ಇಂಗಾಲ ಪ್ರಮಾಣ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಹಾಗೆ ಮಣ್ಣಿನ ಗುಣಮಟ್ಟ ಚೆನ್ನಾಗಿ ವೃದ್ಧಿ ಆಗುತ್ತೆ. ಅದಾದ್ಮೇಲೆ ನೀವು ಏನಾದರೂ ಪೋಷಕಾಂಶಗಳ ಏನಾದರೂ ನಿರ್ವಹಣೆ ಮಾಡ್ತಾ ಇದ್ದು ಮಾಡಲೇಬೇಕಾದಾಗ ಅಥವಾ ಲಘು ಪೋಷಕಾಂಶಗಳು ಏನಾದರೂ ಭೂಮಿಗೆ ಕೊಡಬೇಕು ಅಥವಾ ನಿಮ್ಮ ಒಂದು ಯಾವ್ದಾದ್ರು ಬೆಳೆಗೆ ನೀವು ಅವಶ್ಯಕತೆ ಇದ್ದಲ್ಲಿ ಸಾಧ್ಯವಾದಷ್ಟು ನೀವು ಏನು ಪೋಷಕಾಂಶಗಳ ಕೊಡಬೇಕಾದಾಗ ಎಲೆ ಮೇಲೆ ಸಿಂಪಡಣೆ ಮಾಡೋದ್ರ ಮುಖಾಂತರ ನೀವು ಪೋಷಕಾಂಶಗಳನ್ನ ಕೊಟ್ಟಿದ್ದೆ ಆದಲ್ಲಿ, ಅದು ಲಘು ಪೋಷಕಾಂಶಗಳು ಕೊಟ್ಟಿದ್ದಾದಲ್ಲಿ ಬೆಳೆಗಳಿಗೆ ಒಂಥರ ಬೆಳೆಗೆ ತಂಪು ವಾತಾವರಣ ಸಲ್ಲಿಸಿದಂಗಾಗಿ, ಜೊತೆಗೆ ಅದರಲ್ಲಿ ತುಂಬಾ ನಿಮಗೆ ಏನು ಈ ಒಂದು ಬಿಸಿಗಾಳಿ ಅಥವಾ ಬೇಸಿಗೆಯಲ್ಲಿ ಆ ಗಿಡಗಳಿಗೆ ಉತ್ತಮ ರೀತಿಯಲ್ಲಿ ಪೋಷಕಾಂಶಗಳು ಹೀರಿಕೊಳ್ಳುವ ಪ್ರಮಾಣ ಕೂಡ ಹೆಚ್ಚಿಗೆ ಮಾಡಿ ಜೊತೆಗೆ ಒಳ್ಳೆ ಬೆಳೆ ಕೂಡ ನೀವು ನಿರೀಕ್ಷೆ ಮಾಡಬಹುದು. ಸೊ ಮತ್ತೆ ಇನ್ನೊಂದೇನಪ್ಪ ಅಂತ ಹೇಳಿದ್ರೆ ಬಿಸಿಲಿನ ಶಾಖ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ಗಿಡಗಳಿಗೆ ನಾವು ಬರ ನಿರೋಧಕ ಶಕ್ತಿಯನ್ನು ನಾವು ಹೆಚ್ಚಿಗೆ ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಯಾವುದೇ ಒಂದು ಬೆಳೆಗಾಗಿರ್ಬೋದು ನೀವು ಶೇಕಡ ಒಂದು ಪರ್ಸೆಂಟ್ ಅಷ್ಟು ಪೊಟ್ಯಾಷಿಯಂ ದ್ರಾವಣವನ್ನ ಎಲೆಗಳ ಮೇಲೆ ಸಿಂಪಡಣೆ ಮಾಡೋದ್ರಿಂದ ಆ ಬೆಳೆಗೆ ನೀವು ಬರ ಬರ ನಿರೋಧಕ ಶಕ್ತಿನ ಹೆಚ್ಚಿಸ್ಬೋದು. ಸೊ ಜೊತೆಗೆ ಆ ನೀರಿನಲ್ಲಿ ಅಂದ್ರೆ ಎವಾಪರ್ ಟ್ರಾನ್ಸ್ಪಿರೇಷನ್ ಅಂತ ಏನ್ ಕರಿತೀವಿ ಅದನ್ನು ಕೂಡ ನೀವು ನಿಯಂತ್ರಣದಲ್ಲಿ ಇಟ್ಕೊಂಡು ಆ ನೀರಿನ ಸದ್ಬಳಕೆ, ನೀರಿನ ಒಂದು ಏನು ಬೇಡಿಕೆ ಕೂಡ ಸ್ವಲ್ಪ ಕಡಿಮೆ ಮಾಡಿಕೊಂಡು ಬೆಳೆನ ಚೆನ್ನಾಗಿ ನೀವು ವೃದ್ಧಿ ಮಾಡ್ಕೋಬಹುದು ಒಂದು ಪರ್ಸೆಂಟ್ ದ್ರಾವಣ ಪೊಟ್ಯಾಷಿಯಂ ದ್ರಾವಣ ಸಿಂಪಡಣೆ ಮಾಡೋದ್ರ ಮುಖಾಂತರ. ಸೊ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕ್ಯೂಎಲ್ನೈನ್ ಅಂತ ಹೇಳ್ಬಿಟ್ಟು ಕ್ಲೇ ಅಂತ ಹೇಳ್ತೀವಿ, ಕ್ಯೂಎಲ್ನೆಟ್ ಕ್ಲೇ ಅಂತ ಹೇಳ್ಬಿಟ್ಟು ಇದನ್ನ ನಾವು ಸಿಂಪಡಣೆ ಮಾಡ್ಬೋದು. ಅಂದ್ರೆ ಯಾವುದೇ ಒಂದು ತರಕಾರಿ ಬೆಳೆಗಳಿಗಾಗಿರ್ಬೋದು ಅಥವಾ ಯಾವುದೇ ಒಂದು ಬೆಳೆಗಳಿಗೆ ನಾವು ಸಿಂಪಡಣೆ ಮಾಡಿದಾಗ ಏನು ಈ ಬಿಸಿಲಿನ ಒಂದು ಶಾಖ ಇದೆ, ಆ ಶಾಖನ ತಡೆಗಟ್ಟು ತಡೆಗಟ್ಟಿ ಆ ಬೆಳೆಗೆ ರಕ್ಷಣೆ ಒದಗಿಸುತ್ತೆ ಒಂದು. ಸೊ ಜೊತೆಗೆ ನೀರಿನ ಬೇಡಿಕೆ ಕೂಡ ಕಡಿಮೆ ಆಗಿ ಗಿಡಗಳಿಗೆ ಬರ ಶಕ್ತಿ ಬರುತ್ತೆ. ಇನ್ನೊಂದು ಈ ಕ್ಯೂಎಲ್ನೆಟ್ ಬಳಕೆ ಮಾಡೋದ್ರಿಂದ ಇನ್ನೊಂದು ಏನು ಉಪಯೋಗಪ್ಪ ಅಂತ ಹೇಳಿದ್ರೆ ನಿಮಗೆ ಈ ಟೊಮೊಟೊದಲ್ಲಿ ಒಂದು ಕೆಲವೊಂದು ವೈಜ್ಞಾನಿಕ ವರದಿಗಳ ಪ್ರಕಾರ ಬಿಳಿ ನೊಣದ ನಿಯಂತ್ರಣ ಅಂದ್ರೆ ಹಾವಳಿಯನ್ನ ನಿಯಂತ್ರಣದಲ್ಲಿ ಇಡ್ಲಿಕ್ಕೆ ಕೂಡ ಈ ಒಂದು ಏನ್ ಕ್ಯೂಎಲ್ ನೆಟ್ ಬಳಕೆ ಆಗುತ್ತೆ. ಅದು ಅದು ಕೂಡ ಒಂದು ಟೊಮೊಟೊ ಬೆಳೆಯಲಾಗಿರ್ಬೋದು ಅಥವಾ ಯಾವುದೇ ಒಂದು ಬೆಳೆಯಲ್ಲಿ ನೀವು ಈ ಕ್ಯೂಎಲ್ ನೆಟ್ನ ಬಳಕೆ ಮಾಡ್ಕೋಬಹುದು. ಇದನ್ನ ನೀವು ಒಂದು ಇಪ್ಪತ್ತು ಗ್ರಾಮ್ ಒಂದು ಲೀಟರ್ ನೀರಿನಲ್ಲಿ ಮಿಶ್ರಣ ಮಾಡಿಬಿಟ್ಟು ಎಲೆಗಳ ಮೇಲೆ ಸಿಂಪಡಣೆ ಮಾಡಿದಾಗ ನಿಮಗೆ ಒಂದು ಇದರಿಂದ ಒಂದು ಅನ ಅನುಕೂಲವನ್ನು ನೀವು ಪಡಿಬೋದು. ಸೊ ಇಷ್ಟೊಂದು ಒಂದು ಏನು ಸಂಕ್ಷಿಪ್ತವಾಗಿ ನಿಮಗೆ ಹೇಳಿದ್ದೀನಿ. ರೈತರು ಇವೆಲ್ಲ ಕ್ರಮಗಳನ್ನು ಅನುಸರಿಸದೆ ಆದಲ್ಲಿ ನಮಗೆ ಬೇಸಿಗೆಯಲ್ಲಿ ಒಂದು ಏನು ನಾವು ಕೃಷಿಯಲ್ಲಿ ಅಥವಾ ತೋಟಗಾರಿಕೆ ಬೆಳೆಗಳಲ್ಲಿ ನಾವು ಏನು ನಿರೀಕ್ಷಿತ ಪಟ್ಟಿದ್ದ ಗುಣಮಟ್ಟದ ಇಳುವರಿನ ಪಡಿತಾ ಇದ್ದೀವೋ ಆ ನಿರೀಕ್ಷಿತ ಗುಣ ಗುಣಮಟ್ಟ ಮತ್ತು ಇಳುವರಿಯನ್ನು ನಾವು ಪಡಲಿಕ್ಕೆ ಸಹಕಾರಿಯಾಗುತ್ತೆ. ಇದರ ಜೊತೆಗೆ ನಾವು ನೀರಿನ ಪೋಲಾಗುವಂಥದ್ದಾಗಿರ್ಬೋದು, ನೀರಿನ ಸದ್ಬಳಕೆ ಪ್ರಮಾಣ ಕೂಡ ನಾವು ನೀರಿನ ಸದ್ಬಳಕೆ ಕೂಡ ವೈಜ್ಞಾನಿಕವಾಗಿ ನಾವು ಅಳವಡಿಸ್ಕೊಂಡು ನೀರಿನ ಉಳಿತಾಯ ಕೂಡ ನಾವು ಮಾಡ್ಕೋಬೋದು.
ತಜ್ಞರು ಶಿಫಾರಸು ಮಾಡಿದ ಎಲ್ಲಾ ಕ್ರಮಗಳನ್ನು ಚಾಚು ತಪ್ಪದೆ ಪಾಲಿಸಿದ್ದೇ ಆದಲ್ಲಿ ತಾಪಮಾನ ಹೆಚ್ಚಾಗಿರುವ ಸಮಯದಲ್ಲಿಯೂ ಉತ್ತಮ ಇಳುವರಿಯನ್ನು ಪಡೆದು ಅಧಿಕ ಲಾಭವನ್ನು ನಿರೀಕ್ಷಿಸಬಹುದಾಗಿದೆ. ತಮ್ಮ ಜಮೀನಿನಲ್ಲಿಯೇ ದೊರೆಯುವ ನೈಸರ್ಗಿಕ ಸಂಪನ್ಮೂಲಗಳನ್ನು ಬಳಸಿಕೊಂಡು ಆರೋಗ್ಯಕ್ಕೆ ಪೂರಕವಾದ ಆಹಾರ ಬೆಳೆಗಳನ್ನು ಬೆಳೆದು ಅದನ್ನು ಗ್ರಾಹಕರಿಗೆ ಕೈಗೆಟುಕುವ ದರದಲ್ಲಿ ಪೂರೈಕೆ ಮಾಡುವುದರ ಜೊತೆಗೆ ಬೆಳೆ ಬೆಳೆದ ರೈತರಿಗೂ ಉತ್ತಮ ಬೆಲೆ ನಿಗದಿಪಡಿಸುವುದೇ ನೈಸರ್ಗಿಕ ಕೃಷಿ. ಈ ತತ್ವದಡಿ ಕೃಷಿಯನ್ನು ಆರಂಭಿಸಿ ಯಶಸ್ಸು ಕಂಡಿರುವವರು ರಾಮನಗರ ಜಿಲ್ಲೆ ಮಾಗಡಿ ತಾಲೂಕಿನ ಪ್ರಗತಿಪರ ಕೃಷಿಕರಾದ ಟಿ ಶೇಷಾದ್ರಿ. ಒಟ್ಟು ಏಳರಿಂದ ಎಂಟು ಎಕರೆ ಜಮೀನನ್ನು ಹೊಂದಿರುವ ಶೇಷಾದ್ರಿ ತಮ್ಮ ಆರು ಎಕರೆ ಜಮೀನಿನಲ್ಲಿ ಹಣ್ಣಿನ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ನೇರಳೆ ಹಣ್ಣನ್ನು ಮುಖ್ಯ ಬೆಳೆಯಾಗಿ ಬೆಳೆದಿರುವ ಇವರು ಅದರ ಮಧ್ಯದಲ್ಲಿ ಸೀತಾಫಲ, ನುಗ್ಗೆ, ನಿಂಬೆ, ಸಪೋಟ ಸೇರಿದಂತೆ ವಿವಿಧ ಬಗೆಯ ಹಣ್ಣಿನ ಬೆಳೆಗಳನ್ನು ಬೆಳೆದುಕೊಂಡಿದ್ದಾರೆ.
ಅಗ್ರಿಕಲ್ಚರ್ ಕುಟುಂಬದಿಂದಲೇ ಬಂದವನಾಗಿ ನಮ್ಮ ತಂದೆ ತಾತ ಮುತ್ತಾತನಿಂದಲೂ ವ್ಯವಸಾಯ ಮಾಡಿ, ಇದು ನಮ್ಮ ತಾತನಿಂದ ಬಂದಿರೋದೇ ಜಮೀನಾಗಿರೋದ್ರಿಂದ ವ್ಯವಸಾಯ ಮಾಡಲಿಲ್ಲ ಅಂತ ತೀರ್ಮಾನ ಮಾಡಿದಾಗ ಪೆರೆನಿಯಲ್ ಕ್ರಾಫ್ಟ್ಗೆ ಹೋಗೋಣ ಅಂತೇಳಿ ತೀರ್ಮಾನ ಮಾಡಿದೆ. ಅಂದರೆ ಬಹುವಾರ್ಷಿಕ ಬೆಳೆಗೆ ಹೋಗೋಣ, ಯಾಕೆಂದರೆ ನನ್ನ ಹತ್ರ ಲೇಬರ್ಸ್ ಇಲ್ಲ, ನಾನೇ ಒಬ್ಬ ಒಬ್ಬನೇ ಇರೋದು. ಅದರಿಂದ ಪೆರೆನಿಯಲ್ ಕ್ರಾಫ್ಟ್ಸ್ಗೆ ಹೋದರೆ ಲೇಬರ್ ಕಡಿಮೆ ಆಗುತ್ತೆ ಅನ್ನೋ ಒಂದು ಚಿಂತೆ ಇತ್ತು. ಇದ್ರ ಜೊತೆಗೆ ಯಾವ ರೀತಿ ವ್ಯವಸಾಯ ಮಾಡೋಣ ಅಂತ ಹೇಳಿದಾಗ, ಓಕೆ ನ್ಯಾಚುರಲ್ ಫಾರ್ಮ್ಗೆ ಹೋಗೋಣ, ಸಾವಯವ ಕೃಷಿನಲ್ಲಿ ಏನಾದರೂ ಮಾಡೋಣ ಅಂಥೇಳಿ ಸಾವಯವ ಕೃಷಿಯಲ್ಲೇ ಈ ನೈಸರ್ಗಿಕ ಕೃಷಿಯನ್ನು ಅಡಾಪ್ಟ್ ಮಾಡಿಕೊಂಡೆ. ಅಡಾಪ್ಟ್ ಮಾಡಿಕೊಂಡು ಮತ್ತು ಈ ಕ್ರಾಫ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳೋಕೆ ಹೋದಾಗ ಆಗಿನ ಬೂಮ್ನಲ್ಲಿ ಇದ್ದಿದ್ದು ನೇರಳೆ, ನೇರಳೆ ಜೊತೆಗೆ ಬೇರೆ ಏನೇನೋ ಸಬ್ ಪ್ರಾಡಕ್ಟ್ಸ್ಗಳನ್ನ ಹಾಕೊಳ್ಳೋ ಅಂತೇಳಿ ಮೇಜರ್ ಕ್ರಾಫ್ಟಾಗಿ ನೇರಳೆಯನ್ನು ತೊಗೊಂಡು, ಜಾಮೂನ್ ನೇರಳೆಯನ್ನು ತೊಗೊಂಡು, ಜಂಬೂ ನೇರಳೆ ಅಂತ ಹೇಳ್ತಾರಲ್ಲ ಅದನ್ನು ಸೆಲೆಕ್ಟ್ ಮಾಡಿಕೊಂಡು, ಜೊತೆಗೆ ನಿಂಬೆ ಗಿಡ, ಸಪೋಟ, ಸೀತಾಫಲ, ಬೆಟ್ಟದ ನೆಲ್ಲಿಕಾಯಿ, ಹೀಗೆ ಹಲವಾರು ಥರದ ಗಿಡಗಳನ್ನು ಬೆಳೆಸ್ಕೊಂಡು ಇದು ಏಳನೇ ವರ್ಷ ಎಂಟನೇ ವರ್ಷಕ್ಕೆ ಕಾಲಿಟ್ಟಿದ್ದೀವಿ. ಈಗ ಆಗಸ್ಟ್ ಬಂದರೆ ಎಂಟನೇ ವರ್ಷ ಆಗುತ್ತೆ ನಾವು ಗಿಡಗಳನ್ನು ನಾಟಿ ಬೆಳೆಸಿರೋದಿದು. ಎರಡು ಹೋದ ವರ್ಷದಿಂದಲೂ ಬೆಳೆ ಬರ್ತಾಯಿದೆ ನೇರಳೆ. ಮುಂದೆನೇ ನಾನು ಇನ್ನೇನಿದ್ರೂ ಲಾಭ ನೋಡಲಿಕ್ಕಾಗೋದು, ಯಾಕೆಂದರೆ ಗಿಡಗಳು ಬೆಳೆದು ಫಲ ಕೊಡಬೇಕಾದ್ರೇ ಏಳು ಎಂಟು ವರ್ಷ ಬೇಕೇ ಬೇಕು ಯಾವುದೇ ಪೆರಿನಿಯಲ್ ಕ್ರಾಪ್ಸು. ಕೆಲವು ಸೀಬೆ ಗಿಡ ಆ ಥರದ್ದಾದರೆ ಬೇಗ ಪ ಫಲ ಬರುತ್ತೆ, ಆದರೆ ಅವಕ್ಕೆ ಲೈಫ್ ಇರೋದಿಲ್ಲ. ನಮ್ಮ ಈ ನೇರಳೆ ಗಿಡ ಆದರೆ ನೂರು ವರ್ಷ ಲೈಫ್ ಇದೆ ಅಂತ ಹೇಳ್ತಾರೆ.
ಬೆಳೆಗೆ ಯಾವುದೇ ರಾಸಾಯನಿಕ ಗೊಬ್ಬರವನ್ನು ಬಳಸುವುದಿಲ್ಲ ಎನ್ನುವ ಶೇಷಾದ್ರಿಯವರು ತಾವು ಸಾಕಿರುವ ಕೋಳಿ, ಕುರಿ ಗೊಬ್ಬರವನ್ನೇ ಬೆಳೆಗೆ ಬಳಸುತ್ತಿದ್ದೇನೆ ಎನ್ನುತ್ತಾರೆ. ಒಂದು ಬೋರ್ವೆಲ್ ಅನ್ನು ಹೊಂದಿರುವ ಇವರು ಹನಿ ನೀರಾವರಿ ಪದ್ಧತಿಯ ಮೂಲಕ ಬೆಳೆಗೆ ನೀರನ್ನು ಪೂರೈಸುತ್ತಿದ್ದಾರೆ.
ಆಗಲೇ ಐದು ವರ್ಷದಿಂದ ನಾವು ಒಂದು ಭೂಮಿಯನ್ನು ಊತ್ತಿಲ್ಲ, ಬರೀ ಎಲ್ಲ ಮಲ್ಚಿಂಗ್ ಅಂದರೆ ಹುಲ್ಲನ್ನು ಬರೀ ಬ್ರಷ್ ಕಟರ್ನಲ್ಲಿ ಕಟ್ ಮಾಡಿಕೊಂಡು ಕಳೆ ಅಂತಲೇ ತೆಗೆಯೋದಿಲ್ಲ ನಾವು. ಯಾವಾಗ ಅವಶ್ಯಕತೆ ಇರ್ತದೋ, ಜಾಸ್ತಿ ಬೆಳೀತದೋ ಆ ಸಂದರ್ಭದಲ್ಲಿ ನಾವು ಬ್ರಷ್ ಕಟರಲ್ಲಿ ಹುಲ್ಲು ಕಟ್ ಮಾಡ್ತೀವಿ ಅಷ್ಟೇ ಹೊರತು ಐದು ವರ್ಷದಿಂದ ಯಾವುದೇ ರೀತಿಯ ಗೊಬ್ಬರವನ್ನೇ ಆಗಲಿ ಔಷಧಿಯನ್ನೇ ಆಗಲಿ, ಔಷಧಿ ಅಂತ ಹೇಳಿದ್ರೆ ಕೆಲವು ಔಷಧಿ ಹೊಡಿಲೇಬೇಕಾಗುತ್ತೆ. ಅದನ್ನು ನಮ್ಮ ಕೆ ವಿ ಕೆನವರು, I C H R ಅವ್ರು ಕೊಡುವಂಥ ಆರ್ಗ್ಯಾನಿಕ್ ಔಷಧಿಗಳನ್ನು ಹೊಡಿತೀನಿ. ಅದು ಬಿಟ್ಟರೆ ಬೆಳೆ ಚೆನ್ನಾಗಿ ಬಂದಿದೆ, ಗಿಡಗಳು ತುಂಬ ಸಂ ಸಂಪದ್ಭುತವಾಗಿ ಬೆಳೆದಿದೆ, ಫಲವತ್ತಾಗಿ ಬೆಳೆದಿದ್ದಾವೆ. ಅದ್ರ ಜೊತೆಗೆ ಕೋಳಿ ಕುರಿನೂ ಕೂಡ ಇರೋದ್ರಿಂದ ಅದ್ರ ಗೊಬ್ಬರಗಳನ್ನು ಮಾತ್ರ ನನ್ನ ತೋ ನನ್ನ ಏನು ಪ್ರಾಡಕ್ಟ್ಸ್ ಬರುತ್ತೆ ಕೋಳಿಯಿಂದ ಕುರಿಯಿಂದ ಅದನ್ನು ಮಾತ್ರ ಉಪಯೋಗಿಸ್ತಾ ಇದ್ದೀನಿ. ಈ ತೋಟಕ್ಕೆ ನಾನು ಬೋರ್ವೆಲ್ಲಿಂದ ನೀರು ಕೊಡ್ತಾ ಇದ್ದೀನಿ. ಇದರಲ್ಲಿ ಡ್ರಿಪ್ಪಲ್ಲಿ ಇದು ಸುಮಾರು ಒಂದು ಕಿಲೋಮೀಟ್ರ್ ದೂರದಿಂದ ನೀರು ಬರುತ್ತೆ. ನನ್ನ ಮನೆ ತ ಬೋರಲ್ಲಿದೆ, ಬೋ ಅಲ್ಲಿಂದ ಒಂದು ಕಿಲೋಮೀಟ್ರ್ ಭೂಮಿನಲ್ಲಿ ಪೈಪನ್ನು ಅದ್ಕೊಂಬಂದು ನಾನು ನೀರು ತೊಗೊಂಡಿದ್ದೀನಿ. ಇಲ್ಲಿ ಎಲ್ಲನೂ ಪ್ರತಿಯೊಂದು ಗಿಡದ ಬುಡಕ್ಕೂ ಡ್ರಿಪ್ ಮಾಡಿದ್ದೀನಿ. ಇಲ್ಲಿ ಈಗ ಏನಪ್ಪ ಅಂತ ಹೇಳಿದ್ರೆ ನಾವು ಯಾವುದೇ ಕೆಲಸ ಮಾಡೋಂಗಿಲ್ಲ. ಕೆಲಸ ಏನಂದರೆ ನೀರು ನೋಡ್ಕೊಳ್ಬೇಕು, ಕಳೆ ಜಾಸ್ತಿ ಬೆಳೆದಂಗೆ ಹುಲ್ಲನ್ನು ತೆಗಿತಾ ಹೋಗ್ಬೇಕು, ಯಾಕೆಂದರೆ ಪೊದೆ ಆಗಬಾರ್ದು, ಸಿದಾಲಾಗಬಾರ್ದು, ಅದಕ್ಕೋಸ್ಕರ ಅಷ್ಟೇ ಬಿಟ್ಟರೆ ಇನ್ಯಾವುದು ನಾವು ಗೊಬ್ಬರ ಹಾಕೋಂಗಿಲ್ಲ, ಏನಿಲ್ಲ. ಎಲ್ಲ ಅದೇ ನೈಸರ್ಗಿಕವಾಗಿ ಏನ ಗೊಬ್ಬರ ಎಲ್ಲ ಅದೇ ಎಲೆ ಉದುರಿ ಅದರಲ್ಲೇ ಗೊಬ್ಬರ ಆಗಿ ಅದರಲ್ಲೇ ಫಲವತ್ತತೆಯನ್ನು ಕಾಣ್ತಿರ್ತೀವಿ ನಾವು. ನನಗೆ ತಿಳಿದ ಮಟ್ಟಿಗೆ ನೇರಳೆ ನೂರು ವರ್ಷಗಳ ಜೀವನ ಇದೆ ಅಂತ ಹೇಳ್ತಾರೆ. ಆ ನೂರು ವರ್ಷಗಳೆಲ್ಲ ಲೈಫನ್ನು ಎಕ್ಸ್ಪೆಕ್ಟ್ ಮಾಡಿದ್ರೆ ಇನ್ನು ನೆಕ್ಸ್ಟ್ ತೊಂಬತ್ತು ವರ್ಷ ನಾನು ಔಟ್ಪುಟ್ಟನ್ನು ತೊಗೋಬೋದು, ಅದು ಬೆ ಫೈನಾನ್ಷಿಯಲ್ ಬೆನಿಫಿಟ್ ಪಡಿಬೋದು ಅಂತ ಅನ್ಸುತ್ತೆ. ಈಗಿರೋ ನೂ ಮುನ್ನೂರು ಗಿಡಗಳಲ್ಲಿ ಎಲ್ಲ ಫಲ ಬಿಟ್ಟರೆ ನನಗನ್ಸುತ್ತೆ ಒಂದು ಇಪ್ಪತ್ತರಿಂದ ಇಪ್ಪತ್ತು ಲಕ್ಷದವರೆಗೂ ನಾವು ವರ್ಷಕ್ಕೆ ತೊಗೋಬೋದು ಅನ್ನೋ ಒಂದು ಹೋಪ್ ಇದೆ. ಈ ನೇರಳೆ ಹೋದ ವರ್ಷ ನೇರಳೆ ಹೋದ ಬೆಳೆ ಬಂದಾಗಲೇ ನಾ ಸುಮಾರು ಜನ ಈ ವ್ಯಾಪಾರಸ್ಥರು ಬಂದು ತೋಟನೇ ಕೊಡಿ ನಾವು ತೊಗೋತೀವಿ, ತೋಟನೇ ಕೊಡಿ ತೊಗೊಳ್ತೀವಿ ಅಂದರು. ಆದರೂ ನಾನು ಕೊಟ್ಟಿಲ್ಲ. ಕಾರಣ ಇಷ್ಟೇ, ನಾನೇ ಅನುಭವ ಪಡಿಬೇಕು. ಜೊತೆಗೆ ಯಾವ ಗಿಡದಲ್ಲಿ ಯಾವ ಥರ ಹಣ್ಣು ಬರುತ್ತೆ, ಮೂರ್ನಾಲ್ಕು ಜಾತಿ ಹಣ್ಣುಗಳಿದ್ದಾವೆ ಅದರಲ್ಲಿ ನೇರಳೆಲೆ ಬಾಡೋಲಿ, ಇನ್ನು ಮಹಾರಾಷ್ಟ್ರದ ಒಂದು ಜಾತಿ, ಮತ್ತು ಇಲ್ಲಿ ಲೋಕಲ್ದು ಕಸಿ ಜಾತಿ ಒಂದಿದೆ. ಇವೆಲ್ಲನೂ ಯಾವ ಗಿಡದಲ್ಲಿ ಯಾವ ಥರ ಹಣ್ಣು ಬರುತ್ತೆ, ಎಷ್ಟು ಕಷ್ಟ ಇದೆ, ಏನು ಕೀಳಲಿಕ್ಕೆ ಎಷ್ಟು ಕಷ್ಟ ಇದೆ, ಟ್ರಾನ್ಸ್ಪೋರ್ಟೇಷನ್ಗೆ ಏನು ಕಷ್ಟ ಇದೆ, ಅನುಭವ ಸ್ವಂತ ಪಡಬೇಕನ್ನೋ ದೃಷ್ಟಿಯಿಂದ ನಾನೇನು ಕೊಟ್ಟಿಲ್ಲ. ನಾನೇ ಹಣ್ಣುಗಳನ್ನು ಕಿತ್ತು ಲಾಸ್ಟ್ ಇಯರು ಮಾರಿದ್ದೀನಿ. ಸುಮಾರು ಫಸ್ಟು ಮೊದಲು ಮೊದಲು ನೂರು ರೂಪಾಯಿ ಕೆ ಜಿವರೆಗೂ ಕೊಟ್ಟೆ, ಆಮೇಲೆ ಐವತ್ತು ರೂಪಾಯಿ ಕೆ ಜಿ ಹಂಗೆ ಕೊಟ್ಟಿದ್ದೀನಿ. ಸುಮಾರು ಒಂದು ಮೂರು ನಾಲ್ಕು ಸಾವಿರ ಕೆ ಜಿಯಷ್ಟು ಕೊಟ್ಟಿದ್ದೀನಿ ಹೋದ ವರ್ಷ. ಈ ವರ್ಷ ನನಗನ್ಸುತ್ತೆ ಒಂದು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಕೆ ಜಿ ಬರಬೇಕು ಅಂತ. ತೋಟದಲ್ಲಿ ಈಗ ಸೀತಾಫಲ, ಸಪೋಟ, ನುಗ್ಗೆ ಇದೆಲ್ಲ ಇರೋದ್ರಿಂದ ಮತ್ತು ನಿಂಬೆ ಇರೋದ್ರಿಂದ ನಿಂಬೆ ವರ್ಷಕ್ಕೆ ಎರಡು ಸಾರಿ ಬರುತ್ತೆ. ಎರಡು ಸಾರಿನೂ ನಾನೇ ಮಾರ್ಕೆಟಿಗೆ ತೊಗೊಂಡೋಗಿ ಹಾಕ್ತೀನಿ. ನೆಲಮಂಗ್ಲಾಗ ಹಾಕ್ತೀನಿ. ನೆಲಮಂಗ್ಲದಲ್ಲಿ ಒಂದು ಸಿದ್ಧಗಂಗಾ ಆರ್ಗ್ಯಾನಿಕ್ ಮಾರ್ಕೆಟ್ ಅಂತ ಇದೆ, ಅಲ್ಲಿ ತೊಗೊಂಡೋಗ್ತೀನಿ. ಒಳ್ಳೆ ರೇಟು ಕೊಡ್ ಸಹ ಕೊಡ್ತಾರೆ ಅವರು. ಕೆ ಜಿ ಅರವತ್ತು, ಎಪ್ಪತ್ತು, ಎಂಬತ್ತು ರೂಪಾಯಿವರೆಗೂ ಕೊಟ್ಟಿದ್ದಾರೆ. ಮತ್ತು ಕಡಿಮೆ ಕಡಿಮೆ ಕ್ವಾಂಟಿಟಿ ಇದ್ದಾಗ ನಾನೇನು ಮಾಡ್ತೀನಿ, ಇಲ್ಲೇ ಟೌನ್ಗಳಲ್ಲೇ ಮಾಡಿ ಟೌನಲ್ಲೇ ಕೊಟ್ಬಿಡ್ತೀನಿ. ಜಾಸ್ತಿ ಬತ್ತು ಒಂದು ಹತ್ತು ಐವತ್ತು ಕೆ ಜಿ ಅರವತ್ತು ಕೆ ಜಿ ಇದ್ದಾಗ ನಾನು ದೊಡ್ಡ ದೊಡ್ಡ ಮಾರ್ಕೆಟಿಗೆ ತೊಗೊಂಡೋಗಿ ಹಾಕ್ತೀನಿ. ಸೀತಾಫಲನೂ ಬರುತ್ತೆ ವರ್ಷಕ್ಕೊಂದು ಸಾರಿ. ವರ್ಷಕ್ಕೆ ಎರಡೂ ಬೆಳೆ ಬರುತ್ತೆ ನ್ಯಾಯವಾಗಿ ನೋಡಿದಾಗ ಕೆಲವು ಟೈಮ್, ಅಂದರೆ ಒಂದು ಸಿಕ್ಸ್ ಮಂತ್ಸಿಂದ ಏಯ್ಟ್ ಮಂತ್ಸ್ ಗ್ಯಾಪಲ್ಲಿ ಅದನ್ನು ಸೀತಾಫಲನೂ ಕೂಡ ಒಳ್ಳೆ ರೇಟ್ ಸಿಗುತ್ತೆ. ಅಂದರೆ ನಲ್ವತ್ತು ನಲ್ವತ್ತೈದು ರೂಪಾಯಿ ಕೆ ಜಿ ಹಂಗೆ ಸಿಗುತ್ತೆ. ನಾನೇ ಕಿತ್ತು ನಾನೇ ಮಾರ್ಕೆಟಿಗೆ ತೊಗೊಂಡೋಗಿ ಕೊಡ್ತೀನಿ.
ಸಾಧಕ ರೈತ ಶೇಷಾದ್ರಿಯವರು ತಮ್ಮ ಜಮೀನಿನಲ್ಲಿಯೂ ನೈಸರ್ಗಿಕ ಕೃಷಿಯನ್ನು ಅಳವಡಿಸಿಕೊಂಡು ಅದರಲ್ಲಿ ಯಶಸ್ಸನ್ನು ಕಂಡುಕೊಂಡಿದ್ದಾರೆ ಎನ್ನುತ್ತಾರೆ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಚಂದುರಾಯನಹಳ್ಳಿಯ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ತಜ್ಞರಾಗಿರುವ ಡಾಕ್ಟರ್ ಎಂಎಸ್ ದಿನೇಶ್.
ಶೇಷಾದ್ರಿ ಅವರು ಮಾಗಡಿ ತಾಲೂಕಿನ ಪ್ರಗತಿಪರ ರೈತರಾಗಿದ್ದು ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಂಡಿದ್ದಾರೆ. ಇವರಿರ್ತಕ್ಕಂಥ ಏಳರಿಂದ ಎಂಟು ಎಕರೆ ಜಮೀನಲ್ಲಿ ಹಲವಾರು ಬಹುವಾರ್ಷಿಕ ಹಣ್ಣಿನ ಬೆಳೆಗಳನ್ನು ಬೆಳೆದು ಅದನ್ನು ನೈಸರ್ಗಿಕ ಕೃಷಿಯಲ್ಲಿ ನಿರ್ವಹಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಸಲಹೆಯನ್ನು ಕೂಡ ಪಡೆದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಜರುಗಿದಂಥ ನೈಸರ್ಗಿಕ ಕೃಷಿಯ ತರಬೇತಿಯಲ್ಲೂ ಕೂಡ ಅವರು ಭಾಗವಹಿಸಿದ್ದಾರೆ. ಮತ್ತು ನಮಗೆ ಹಲವಾರು ಪ್ರಾತ್ಯಕ್ಷಿಕೆಗಳನ್ನು ಕೂಡ ಅವರು ಭೇಟಿ ಮಾಡಿ ಅವರು ಕೂಡ ತಮ್ಮ ಒಂದು ಕೆ ಜಾಗದಲ್ಲಿ ಅಳವಡಿಸ್ಕೊಂಡಿದ್ದಾರೆ. ಏನಂದರೆ ಕಳೆದೋಗಿರ್ತಕ್ಕಂಥ ಮಣ್ಣಲ್ಲಿ ಜೀವ ಏನು ಏನಿದ್ದಾವೆ, ನಮ್ಮ ಸೂಕ್ಷ್ಮಾಣು ಜೀವಿಗಳ ಸಂಖ್ಯೆ ಏನು ನಶಿಸಿ ಹೋಗ್ತಾ ಇದೆ, ಆ ಒಂದು ಫಲವತ್ತತೆಯನ್ನು, ಆ ಪೋಷಕಾಂಶಗಳನ್ನು ಪುನರ್ಸ್ಥಾಪಿಸ್ತಕ್ಕಂಥ ಕೆಲಸ ಅಲ್ಲಿರ್ತಕ್ಕಂಥ ಮಣ್ಣಿಂದನೇ ಆಗಬೇಕು ಅಂತಕ್ಕಂಥದ್ದು. ಏಕೆಂದರೆ ನಿಸರ್ಗದಲ್ಲಿ ಯಾವ ರೀತಿ ಅದು ತನ್ನಷ್ಟಕ್ಕೆ ತಾನೇ ನಿರ್ವಹಣೆ ಆಗ್ತಾ ಇದೆಯೋ ಅದೇ ರೀತಿ ರೈತರ ಕೃಷಿ ಜಮೀನುಗಳಲ್ಲೂ ಕೂಡ ಹೊರಗಡೆಯಿಂದ ತರ್ತಕ್ಕಂಥ ಏನು ಇನ್ಪುಟ್ಸ್ ಏನಿದೆ ಅದನ್ನು ಕಮ್ಮಿ ಮಾಡಬೇಕು, ಖರ್ಚನ್ನು ಕಮ್ಮಿ ಮಾಡಬೇಕು, ರಾಸಾಯನಿಕಗಳ ಬಳಕೆಯನ್ನು ಮುಕ್ತ ಮಾಡಿ ಕೃಷಿಯನ್ನು ನಿಸರ್ಗದತ್ತವಾಗಿ ಮಾಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ಕೃಷಿ ವಿಜ್ಞಾನ ಕೇಂದ್ರಗಳು ನಾ ನೈಸರ್ಗಿಕ ಮತ್ತು ಸಾವಯವ ಕೃಷಿಯನ್ನು ಪ್ರಚಾರ ಮಾಡ್ತಕ್ಕಂಥ ಪ್ರಮುಖ ಕೇಂದ್ರ ಸ್ಥಾನಗಳಾಗಿದ್ದಾವೆ.
ದೇಶಾದ್ಯಂತ ಇರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರನೂ ಕೂಡ natural farming, outscaling of natural farming ಅಂತಕ್ಕಂಥ ಒಂದು ಪ್ರಾಯೋಜನೆ ಕೂಡ ನಮಗೆ ಕೊಟ್ಟಿದ್ದಾರೆ. ಈ ನಿಟ್ಟಲ್ಲಿ ನಾವು ಹಲವಾರು ಅರು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು, ನೈಸರ್ಗಿಕ ಕೃಷಿಗೆ ಸಂಬಂಧಪಟ್ಟಂತೆ ಜನರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳು, ಹಾಗೆಯೇ ತರಬೇತಿ ಕಾರ್ಯಕ್ರಮ ಮತ್ತು ಪ್ರಾತ್ಯಕ್ಷಿಕೆಗಳನ್ನು ನಾವು ನಮ್ಮ ಜಿಲ್ಲಾ ವ್ಯಾಪ್ತಿಯಲ್ಲಿ ಹಲವಾರು ರೈತರ ತಾಕಗಳಲ್ಲಿ ನಾವು ಕೈಗೊಳ್ತಾ ಇದ್ದೀವಿ. ಈ ನಿಟ್ಟಲ್ಲಿ ನಾವು ಅಳ ಕೈಗೊಂಡಂಥ ಒಂದು ಎರಡು ದಿನದ ತರಬೇತಿ ಕಾರ್ಯಕ್ರಮದಲ್ಲಿ ಇವರು ಭಾಗವಹಿಸಿದರು. ಇದಲ್ಲದೇನೂ ಕೂಡ ಅವರು ಹಲವಾರು ರೈತರ ತಾಕುಗಳಲ್ಲಿ ಮತ್ತು ಹಲವಾರು ಕೇಂದ್ರಗಳಲ್ಲಿ ತರಬೇತಿಯನ್ನು ಪಡೆದುಕೊಂಡು ಅವರು ಈ ಒಂದು ಜಮೀನನ್ನು ಮೇಂಟೈನ್ ಮಾಡಿದ್ದಾರೆ. ನಾವಿಲ್ಲಿ ಗಮನಿಸಬೇಕಾಗಿರೋದೇನೆಂದರೆ, ರಾಮನಗರ ಜಿಲ್ಲೆ ಪ್ರಮುಖವಾಗಿ ಮಾವಿಗೆ ಹೆಸರಾದಂಥ ಜಿಲ್ಲೆ. ಮಾವು ನಮ್ಮಲ್ಲಿ ಕೋಲಾರ ಜಿಲ್ಲೆಯನ್ನು ಬಿಟ್ಟರೆ ಅತಿ ಹೆಚ್ಚು ಪ್ರದೇಶದಲ್ಲಿ ನಾವು ಮಾವನ್ನು ಬೆಳಿತೀವಿ. ನೆಕ್ಸ್ಟು ತೆಂಗನ್ನು ಬೆಳೀತಾ ಇದ್ದೀವಿ. ಮತ್ತು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಹೆಚ್ಚು ಅಡಿಕೆಯನ್ನು ಬೆಳೀತಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಆದರೆ ಇವರು ಒಂದು ವಿಭಿನ್ನವಾಗಿ ಯೋಚನೆ ಮಾಡಿ ತಮಗಿರ್ತಕ್ಕಂಥ ಜಮೀನಲ್ಲಿ ಮಟ್ಟ ಮಾಡದೆ, ಭಾಳಷ್ಟು ಜನ ಈಗ ಜೆ ಸಿ ಬಿಗಳು ಬಂದ ನಂತರ ಜಮೀನಿನ ಫಲವತ್ತತೆಯನ್ನು ಪರಿಗಣಿಸದೆ ಜಮೀನಿನ ಹೆಚ್ಚು ಮಟ್ಟ ಮಾಡ್ತಕ್ಕಂಥದ್ದನ್ನು, ಸಮ ಮಾಡ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಇದರಲ್ಲಿ ಸಾಕಷ್ಟು ಸಂದರ್ಭದಲ್ಲಿ ಮೇಲ್ಮಣ್ಣಿನ ಫಲವತ್ತತೆ ಸಾಕಷ್ಟು ವ್ಯತ್ಯಾಸಗಳಾಗ್ತಾ ಇರ್ತಕ್ಕಂಥದ್ದು ಕಂಡು ಬರ್ತಾ ಇದೆ. ಆ ನಿಟ್ಟಲ್ಲಿ ಬೆಳೆಯ ಬೆಳವಣಿಗೆಗಳು ಕುಂಠಿತ ಆಗ್ತಾ ಇದ್ದಾವೆ. ಆದರೆ ಇವರು ತಮಗಿದ್ದಂಥ ಜಮೀನಲ್ಲಿ ಹೆಚ್ಚು ಜಮೀನನ್ನು ಮಟ್ಟ ಮಾಡಿಸದೆ ಆಗಿರ್ತಕ್ಕಂಥ ಯಾವ ಒಂದು ಸ್ಲೋಪ್ ಏನಿದೆ, ಅದು ಟೊಪೋಗ್ರಫಿ ಏನಿದೆ, ಅದನ್ನೇ ಉಪಯೋಗಿಸ್ಕೊಂಡು ಇವರು ಗಿಡಗಳನ್ನು ನೆಟ್ಟಿದ್ದಾರೆ. ಇವ್ರಿಗೆ ಪ್ರಮುಖವಾಗಿ ಇವ್ರಿಗಿರ್ತಕ್ಕಂಥ ಜಮೀನಲ್ಲಿ ನೇರಳೆಯನ್ನು ಇವರು ಪ್ರಮುಖ ಬೆಳೆಯಾಗಿ ಬೆಳೆದಿದ್ದಾರೆ. ಇದರ ನಡುವೆ ನೇರಳೆ ಒಂದು ಫಲಕ್ಕೆ ಬರೋದಕ್ಕೂ ಮುಂಚೆ ಒಂದು ಆದಾಯಕ್ಕೋಸ್ಕರ ಅವರು ಏನು ಬೇರೆ ಇತರೆ ಬೆಳೆಗಳನ್ನು ಅಥವಾ ನೇರಳೆ ಮಧ್ಯದಲ್ಲಿ ಜಾಗ ಇರ್ತಕ್ಕಂಥ ಜಾಗವನ್ನು ಉಪಯೋಗಿಸ್ಕೊಳ್ಳೋದಕ್ಕೋಸ್ಕರ ಕೂಡ ಹಲವಾರು ಹಣ್ಣಿನ ಬೆಳೆಗಳನ್ನು ಬೆಳೆದಿದ್ದಾರೆ. ಅದರಲ್ಲಿ ಪ್ರಮುಖವಾಗಿ ಸೀತಾಫಲ, ಸಪೋಟ, ನಿಂಬೆ, ನುಗ್ಗೆ ಈ ರೀತಿಯ ಬೆಳೆಗಳನ್ನು ಕೂಡ ಬೆಳೆದಿದ್ದಾರೆ. ಮತ್ತು ಪ್ರಾರಂಭಿಕ ವರ್ಷದಲ್ಲಿ ಕಳೆಗಳನ್ನು ತಡೆಯೋದಕ್ಕೆ, ಅವು ಕಳೆ ಬೆಳೀತಕ್ಕಂಥದ್ದನ್ನು ಅವಾಯ್ಡ್ ಮಾಡೋದಕ್ಕೆ ಮತ್ತು ಒಂದು ಹೆಚ್ಚುವರಿ ಆದಾಯ ಪಡೆಯೋದಕ್ಕೂ ಕೂಡ ಇವರೇನು ಲೂಸರ್ನ್ ಅಂತಕ್ಕಂಥ ಏನು ಕುದುರೆ ಮೆಂತ್ಯ ಏನಿದೆ ಅದನ್ನು ಕೂಡ ಬೆಳೆದು ಅವರು ಒಂದು ಡ್ರಗ್ಸ್ ಕಂಪ್ನಿಗೆ ಕೂಡ ಕೊಟ್ಟು ಅದರಿಂದಲೂ ಕೂಡ ಆದಾಯವನ್ನು ಪಡೆದಿದ್ದಾರೆ. ಒಟ್ಟಾರೆಯಾಗಿ ಇವರು ಜಮೀನಲ್ಲಿ ಅಳವಡಿಸ್ಕೊಂಡಿರ್ತಕ್ಕಂಥ ಕೃಷಿಯಲ್ಲಿ ನಾವು ನೋಡೋದಾದರೆ ಒಂದು ಪರಂಪರಾಗತವಾಗಿ ಬಂದಿರತಕ್ಕಂಥ ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಳ್ಳೋದ್ರ ಜೊತೆಗೆ ತಂತ್ರಜ್ಞಾನವನ್ನು ಕೂಡ ಅಳವಡಿಸ್ಕೊಂಡಿದ್ದಾರೆ. ನೀರನ್ನು ಕೊಡೋದಕ್ಕೆ ಪ್ರತಿಯೊಂದು ಗಿಡಗಳಿಗೂ ಕೂಡ ನೀರನ್ನು ಕೊಡೋದಕ್ಕೆ ಡ್ರಿಪ್ ತಂತ್ರಜ್ಞಾನವನ್ನು ಅಳವಡಿಸ್ಕೊಂಡಿದ್ದಾರೆ. ಜಮೀನಲ್ಲಿ ಹೊದಿಕೆಯನ್ನು ಮಾಡಿದ್ದಾರೆ. ಇಲ್ಲಿ ಬರ್ತಕ್ಕಂಥ ಸಾಕಷ್ಟು ಸಾವಯವ ತ್ಯಾಜ್ಯವನ್ನು ಗಿಡಗಳ ಬದುಗಳಲ್ಲಿ ಮತ್ತು ಗಿಡಗಳ ಪಾತಿಗಳಲ್ಲಿ ಹೊದಿಕೆಯನ್ನು ಮಾಡ್ತಾರೆ. ನಾವೇನಂತಂದರೆ ನೈಸರ್ಗಿಕ ಕೃಷಿಯಲ್ಲಿ ಪ್ರಮುಖವಾಗಿ ಬರ್ತಕ್ಕಂಥದ್ದು ನಾಲ್ಕು ತತ್ವಗಳು. ಒಂದು ಬೀಜಾಮೃತ, ಜೀವಾಮೃತ, ಹೊದಿಕೆ ಮತ್ತು ವಾಪಸ ಅಂತಕ್ಕಂಥ ನಾಲ್ಕು ಮೂಲ ತತ್ವಗಳ ಮೇಲೆ ನೈಸರ್ಗಿಕ ಕೃಷಿ ನಿಂತಿದೆ. ಈ ನಿಟ್ಟಲ್ಲಿ ಬಹುವಾರ್ಷಿಕ ಬೆಳೆಗಳಲ್ಲಿ ನೈಸರ್ಗಿಕ ಕೃಷಿಯನ್ನು ಅಳವಡಿಸ್ಕೊಂಡಿದ್ದೆ ಆದರೆ ಖಂಡಿತ ಏಕವಾರ್ಷಿಕ ಬೆಳೆಗಳು ಅಥವಾ ಫೀಲ್ಡ್ ಕ್ರಾಪ್ಸ್ ಅಂತ ಏನು ಕರಿತೀವಿ ಈ ಬೆಳೆಗಳಿಗಿಂತಲೂ ಕೂಡ ಯಶಸ್ವಿಯಾಗಿ ಇಲ್ಲಿ ಅಳವಡಿಸ್ಕೋಬೋದು.
ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ಉತ್ತಮ ಗುಣಮಟ್ಟದ ಹಣ್ಣುಗಳನ್ನು ಬೆಳೆದು ಅದನ್ನು ಹತ್ತಿರದ ಮಾರುಕಟ್ಟೆಗೆ ಸಾಗಿಸಿ ಅದರಿಂದ ಉತ್ತಮ ಲಾಭವನ್ನು ಗಳಿಸುತ್ತಾ ಎಲ್ಲರಿಗೂ ಮಾದರಿಯಾಗಿದ್ದಾರೆ ಸಾಧಕ ರೈತ ಶೇಷಾದ್ರಿ.
ಕಲಿತು.